Hi friends, good morning, welcome to my channel. ನಾನಿವತ್ತು ಸಂಜೆ ಟೀ ಜೊತೆಗೆ ತಿಪ್ಪಿರಿಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ತಿಪ್ಪಿರಿಕಾಯಿ ಬೋಂಡನ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಇವಾಗ ತಿಪ್ಪಿರಿಕಾಯಿ ಬೋಂಡ ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ತೇನೆ ನಿಮ್ಗೆ. ತುಂಬ ಟೇಸ್ಟ್ ಆಗ್ತವೆ ಸಾಯಂಕಾಲ ಟೀ ಜೊತೆಗೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬರ್ರಿ ಇವಾಗ ತಿಪ್ಪಿರಿಕಾಯಿ ಬೋಂಡ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ನೋಡಿ, ನಾನು ಸಣ್ಣವು ಎಳೆವು ಮೂರು ತಿಪ್ಪಿಕರ ತಿಪ್ಪಿರಿಕಾಯಿನ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಆಗ್ತೈತಿ ಇದು ಪಲ್ಯ. ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ ಈ ಥರ ತಿಪ್ಪಿರಿಕಾಯಿನ ಇದ್ದು ಅಂದ್ರೆ ಬೋಂಡ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಹಾಗೆ ಎಣಗಾಯಿನೂ ಮಾಡ್ಕೊತಾರೆ ಪಲ್ಯಕ್ಕೆ ರೊಟ್ಟಿ ಜೊತೆಗೆ, ತುಂಬ ಟೇಸ್ಟ್ ಆಗ್ತೈತಿ. ನೋಡಿರಿ, ನಾನು ತಿಪ್ಪಿರಿಕಾಯಿನ ಎಳೆವನ್ನ ಈ ಥರ ರೌಂಡ್ ರೌಂಡ್ಗೆ ಹೆಚ್ಚಿಟ್ಕೊಂಡೀನಿ. ಇವಾಗ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಒಂದು ಬೌಲ್ನಷ್ಟು. ಇದಕ್ಕೆ ಅಜ್ವಾನ್ ಅಂತಾರಲ್ಲ, ಅಜ್ವಾನ್ನ ನೀಟಾಗಿ ಈ ಥರ ಕೈಯೊಳಗೆ ಸ್ಮ್ಯಾಶ್ ಮಾಡಿ ಅಜ್ವಾನ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಜ್ವಾನನ್ನು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸೋಡಾ ಕೂಡ ಹಾಕೋತಾ ಇದ್ದೀನಿ. ಹಾಗೆ ನೋಡಿರಿ, ಖಾರದ ಪುಡಿ ಹಾಕೋತಾ ಇದ್ದೀನಿ. ತಿಪ್ಪಿರಿಕಾಯಿ ಬೋಂಡ ಅಲ್ವಾ, ಹಾಗಾಗಿ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಕಾದಿರೋ ಎಣ್ಣೆನ ಒಂದು ಸ್ಪೂನಷ್ಟು ಬಿಸಿಯಾಗಿರೋ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಸ್ಬೇಕು. ನೋಡಿರಿ, ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ, ತೀರಾ ತೆಳ್ಳಗೂ ಅಲ್ಲ ಗಟ್ಟಿನೂ ಅಲ್ಲ, ಆ ಥರ ಹಿಟ್ಟನ್ನು ಕಲಸ್ಕೋಬೇಕು. ತುಂಬ ಟೇಸ್ಟ್ ಆಗ್ತವೆ ತಿಪ್ಪಿರಿಕಾಯಿ ಬೋಂಡ. ಎಕ್ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ತಿಪ್ಪಿರಿಕಾಯಿ ಇದ್ದು ಅಂತಂದ್ರೆ ಮೊದಲು ಬೋಂಡ ಮಾಡ್ಕೊಂಡು ತಿನ್ನೋದು ಜಾಸ್ತಿ ನಾವು. ಸಾಯಂಕಾಲ ಈವ್ನಿಂಗ್ ಟೀ ಜೊತೆಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ನೋಡಿರಿ, ಈ ಥರ ಹಿಟ್ಟು ರೆಡಿ ಮಾಡಿದ್ದು ನಾನು ತಿಪ್ಪಿರಿಕಾಯಿನ ಬೋಂಡನ ಎಣ್ಣೆ ಕಾದ್ಮೇಲೆ ಮಾಡಿದ್ದೀನಿ. ನೋಡಿರಿ, ಈ ಥರ ಆಗ್ತಾವೆ ತಿಪ್ಪಿರಿಕಾಯಿ ಬೋಂಡ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ರೌಂಡ್ ರೌಂಡಕ್ಕೆ ಹೆಚ್ಚಿ ಮಾಡಬೇಕು, ತುಂಬ ಟೇಸ್ಟ್ ಆಗ್ತಾವೆ ತಿಪ್ಪಿರಿಕಾಯಿ. ನೋಡಿರಿ, ಈ ಥರ ಬೋಂಡ ಎಷ್ಟು ಚೆನ್ನಾಗಿ ರೆಡಿಯಾಗ್ಯಾವು. ನೋಡಿರಿ, ತಿಪ್ಪಿರಿಕಾಯಿ ರುಚಿಕರವಾದ ತಿಪ್ಪಿರಿಕಾಯಿ ಬೋಂಡ ರೆಡಿಯಾಗ್ಯಾವ ನೋಡಿರಿ. ಸಿಂಪಲ್ಲಾಗಿ ಈಸಿಯಾಗಿ ಸಾಯಂಕಾಲ ಟೀ ಜೊತೆಗೆ ಮಕ್ಕಳಿಗೆ ಮಾಡಿಕೊಡ್ಬೋದು. ತುಂಬ ಅಂದ್ರೆ ತುಂಬ ಟೇಸ್ಟ್ ಆಗ್ತಾವೆ ನೋಡಿರಿ. ಈ ಥರ ನೀವು ಕೂಡ ಒಂದು ಸಲ ಮಾಡಿ ನೋಡಿ. ನೋಡಿ, ತಿಪ್ಪಿರಿಕಾಯಿ ಬೋಂಡ ರೆಡಿ ಆಗ್ಯಾವ ನೋಡಿರಿ.
ಜಾಸ್ತಿ ಸೋಡಾ ಹಾಕ್ಕೊಂಬಾರ್ದು, ಸ್ವಲ್ಪನೇ ಸೋಡಾ ಹಾಕ್ಕೊಂಡು ಮಾಡಬೇಕು. ಭಾಳ ಸೋಡಾ ಹಾಕ್ಕೊಂಬಿಟ್ರೆ ಎಣ್ಣೆ ಕುಡಿದ್ಬಿಡ್ತಾವೆ ಬೋಂಡ. ಯಾವುದೇ ಬೋಂಡ ಮಾಡುವಾಗ ಕೂಡ ಸ್ವಲ್ಪನೇ ಸೋಡಾ ಹಾಕಿದರೆ ಸಾಕು, ತುಂಬ ಟೇಸ್ಟ್ ಆಗ್ತವೆ. ನೋಡಿರಿ, ತಿಪ್ಪಿರಿಕಾಯಿ ರುಚಿಕರವಾದ ತಿಪ್ಪಿರಿಕಾಯಿ ಬೋಂಡ ರೆಡಿ ಆಗ್ಯಾವು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ತಿಪ್ಪಿರಿಕಾಯಿ ಬೋಂಡ ಯಾವ ಥರ ಆಗಿದಾವೆ ಅಂತೇಳಿ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.